ಆದರೆ ಆ ಜನಗಣನೆ ಸರಿಯಾಗಿ ಆಗಬೇಕು ಮತ್ತು ರಾಹುಲ್ ಗಾಂಧೀಜಿ ಅವರಿಗೂ ಕೂಡ ಯಾವ ಕೆಟ್ಟ ಹೆಸರು ಬರಬಾರದು ನೀವು ನಿಮ್ ನಿಮ್ ಕ್ರೆಡಿಟ್ ಕೊಳಕ್ಕೆ ಏನಾದರೂ ಮಾಡಿದ್ರೆ ಇಡೀ ಅದು ರಾಜ್ಯಕ್ಕೆ ತೊಂದರೆ ಆಗ್ತದೆ ಇನ್ನೊಂದು ಎರಡನೇದು ಸೊಳ್ಳು ಕಾಸ್ಟ್ನಲ್ಲಿ ಒಳ ಮೀಸಲಾತಿ ಮಾಡ್ತಾ ಮಾಡಿ ಅದಕ್ಕೆ ನನ್ನೇನು ತಕರಾರಿಲ್ಲ ನಾ ಎಂದೂ ಅದಕ್ಕೆ ಅಡ್ಡು ಬಂದಿಲ್ಲ ಎಂದು ಅದರಲ್ಲಿ ಹೋಗಿಲ್ಲ ಆದರೆ ಈ ಇದರಲ್ಲಿ ಬೇಡ ಜಂಗಮ ಅಂತ ಹೇಳಿ ನೀವು ಸೇರಿಸ್ತಾ ಇದ್ರಿ ಲಿಂಗಾಯತ್ ಕಮ್ಯುನಿಟಿದಲ್ಲಿ ಇರ್ತಕ್ಕಂಥ ಬಡ ಲಿಂಗಾಯತರಿಗೆ ಸವಲತ್ತು ಕೊಡ್ರಿ ಆ ಲಿಂಗಾಯತರಿಗೆ ನಾವು ಸಪೋರ್ಟ್ ಮಾಡೋಣ ಅವ್ರಿಗೆ ಏನು ಬೇಕಾದ ಕೊಡೋಣ ಆದ್ರೆ ಸೆಲ್ ಕಾಸ್ಟ್ ಲಿಸ್ಟ್ನಲ್ಲಿ ಬೇಡ ಜಂಗಮ ಅಂತ ಸೇರಿಸಿ ಐನೂರು ಜನ ಇದ್ದವರು

ಆರ್ ನಿಯರ್ಲಿ ಓನ್ಲಿ ಫೈವ್ ಹಂಡ್ರೆಡ್ ಪೀಪಲ್ ಇನ್ ಹೈದ್ರಾಬಾದ್ ಕರ್ನಾಟಕ ಟುಡೇ ದೇ ಆರ್ ನಿಯರ್ಲಿ ಓರ್ ಅಂಡ್ ಹಾಫ್ ಲ್ಯಾಕ್ಸ್ ವೇರ್ ಫ್ರಾಮ್ ದೇ ಹೌ ಕಮ್ ಎಲ್ಲಿಂದ ಬಂದ್ರು ಅಂದ್ರೆ ಈ ರೀತಿಯಾಗಿ ನೀವು ಸ್ವಲ್ಪ ಜನರ ಹಕ್ಕನ್ನು ಒಂದು ಒಂದು ಕಿತ್ಕೊಳ್ಬೇಕಂತ ಮಾಡಿರೋ ಏನೋ ಅವ್ರಿಗೆ ಸಹಾಯ ಮಾಡಬೇಕಂತ ಮಾಡಿರೋ ಯಾರು ಫಾಲ್ಸ್ ಸರ್ಟಿಫಿಕೇಟ್ ಕೊಡ್ತಾರೋ ಮೊದಲ ಅವ್ರಿಗೆ ಒಳಗ ಹಾಕಿ ಅವ್ರಿಗೆ ಕೇಳಿ ಇಲ್ಲಾದ್ರೆ ಇಡೀ ಸಮಾಜಕ್ಕೆ ನಾವು ದ್ರೋ ಮಾಡ್ದಂಗೆ ಆಗ್ತದೆ ಯಾರೇ ಇರಲಿ ನಾವು ಎಲ್ಲರೂ ಕೂಡ ಒಂದಾಗಿ ಇಂಥ ಜಟಿಲ್ ಸಮಸ್ಯೆಗಳಿಗೆ ಸಮಾಧಾನ ತಂದು ಸರಿ ಮಾಡಬೇಕು ಅದಕ್ಕಾಗಿ ನಾನು ಕೈ ಜೋಡಿಸಿ ಸರ್ಕಾರಕ್ಕೂ ಕೇಳ್ತೇನೆ ನಿಮಗೂ ಕೇಳ್ತೇನೆ ಯಾರು ಫಾಲ್ಡ್ ಸರ್ಟಿಫಿಕೇಟ್ ಮಾಡಬೇಡಿ ಯಾಕಂದ್ರೆ ನಿಮ್ಮ ನಿಮಗೆ ಸರಿಯಾಗಿ ಸಹಾಯ ಆಗಲಿ ಅಂತ ಹೇಳಿ ಒಂದ್ ಕಡೆ ರಾಹುಲ್ ಗಾಂಧಿ ಅವರು ಈ ಕಾರ್ಯಕ್ರಮ ಹಾಕಿದ್ದಾರೆ ಇನ್ನೊಂದು ಕಡೆ ರಾಜ್ಯ ಸರ್ಕಾರ ಈ ಒಳ ಮೀಸಲಾತಿಯ ಪ್ರೋಗ್ರಾಮ್ ಅನ್ನ ತಂದಿದೆ ಅಂತರದೊಳಗೆ ನಾವು ಬೇರೆಯವ್ರನ್ನ ಸೇರಿಸಿ ಇದನ್ನ ವಿಫಲಗೊಳಿಸ್ತಕ್ಕಂಥ ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿ ರಾಜ್ಯಕ್ಕೂ ಒಳ್ಳೇದಿಲ್ಲ ದೇಶಕ್ಕೂ ಒಳ್ಳೇದಾಗದ ಅದಕ್ಕಾಗಿ ಬಂಧುಗಳೇನ ಏನು ಹೆಚ್ಚಿಗೆ ಹೇಳ್ತಾ ಇವತ್ತು ಹೆಚ್ಚಿಗೆ ಹೇಳಲಾರದೆ ನನ್ನ ಮಾತನ್ನ ಇವತ್ತು ಮುಗಿಸ್ತೇನೆ